ನಮಸ್ತೆ ಪ್ರಿಯ ಸದಸ್ಯರಿಗೆಲ್ಲ ಆರಾಧ್ಯ ಆಸ್ಟ್ರೋ ಯೂಟ್ಯೂಬ್ ಚಾನಲ್ಗೆ ತಮಗೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ನಾನು ನಿಮ್ಮ ವಿಜಯ ರಾಜ್. ಇದನ್ನು ನಾವು ಬಹಳ ವಿಶೇಷವಾಗಿ ಇನ್ನೇನು ಅಕ್ಟೋಬರ್ ತಿಂಗಳು ಬರ್ತಾ ಇದೆ. ಅಕ್ಟೋಬರ್ ತಿಂಗಳಲ್ಲಿ ನಮ್ಮ ವೃಷಭ ರಾಶಿಯವರ ಒಂದು ಭವಿಷ್ಯ ಯಾವ ರೀತಿ ಇರುತ್ತೆ, ಅದು ಪ್ರಶ್ನೆ ನಿಮಿತ್ತ ಮತ್ತೆ ಗೋಚಾರ ಗ್ರಹಗಳ ಮುಖಾಂತರ ಯಾವ ತರಹದ ಇಂಪ್ಯಾಕ್ಟ್ ಅನ್ನು ಕ್ರಿಯೇಟ್ ಮಾಡ್ತೆ ಅದರ ಬಗ್ಗೆ ಇವತ್ತು ಟಿಪ್ಪಣಿ ಮಾಡ್ತೇನೆ. ಮುಂದೆ ಹೋಗೋದಕ್ಕಿಂತ ಮುಂಚೆ ನೀವೇನಾದ್ರೂ ನಮ್ಮ ಚಾನಲ್ಗೆ ಹೊಸಬರಾಗಿದ್ರೆ ದಯವಿಟ್ಟು ನಮ್ಮ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. ವಿಡಿಯೋ ಇಷ್ಟ ಆದಲ್ಲಿ ದಯವಿಟ್ಟು ಇದನ್ನ ನಿಮ್ಮವ್ರ ಜೊತೆಗೆ ಶೇರ್ ಮಾಡಿ. ಮೊಟ್ಟ ಮೊದಲಿಗೆ ನಮ್ಮ ವೃಷಭ ರಾಶಿಯವರಿಗೆ ರಾಶ್ಯಾಧಿಪತಿ ಯಾರು? ಶುಕ್ರ. ಶುಕ್ರ ಎಲ್ಲಿರ್ತಾನೆ? ಆತ ಅಕ್ಟೋಬರ್ ತಿಂಗಳಿಗೆ 4th house ಅಲ್ಲಿ ಇರ್ತಾನೆ. ಅಂದ್ರೆ ಅಕ್ಟೋಬರ್ ಮೊದಲನೆಯ ದಿನದಿಂದ. ಓಕೆ, ಅಲ್ಲಿ ಕೇತುವಿನ ಸಂಯೋಗ ಕೂಡ ಇದೆ. ಅಂದ್ರೆ ಭೂಮಿ ಮನೆ ವಿಚಾರಗಳಲ್ಲಿ ಪ್ರೊಸೀಡ್ ಆಗುವಂತ ಯೋಗ ಭಾಗ್ಯ ನಿಮ್ಮ ಪಾಲಿಗೆ ಡೆಫಿನೆಟ್ ಆಗಿದೆ. ಒಂದು ಲೋನ್ ಅನ್ನ ಮಾಡಿಕೊಂಡು ಮನೆ ರಿಪೇರಿ ಮಾಡೋದು ಇರ್ಬೋದು, ಅಥವಾ ಹೊಸ ಜಾಗ ಖರೀದಿ ಮಾಡೋದು ಇರ್ಬೋದು, ಅಥವಾ ಮನೆಯನ್ನ ಕನ್ಸ್ಟ್ರಕ್ಷನ್ ಮಾಡೋದು ಇರ್ಬೋದು. ಅದಕ್ಕೆ ಒಂದು ಫೇವರಬಲ್ ಪೀರಿಯಡ್ ಆಲ್ಮೋಸ್ಟ್ ಬಂದು ನಿಂತಿದೆ. ಖಂಡಿತ ಈ ಒಂದು ವೃಷಭ ರಾಶಿಯವರು ಮನೆ ಭೂಮಿ ವಿಚಾರದಲ್ಲಿ ಹೋಗುವಂತ ಯೋಗ ಭಾಗ್ಯ ಆಲ್ರೆಡಿ ಇರುವುದರಿಂದ ಖಂಡಿತ ಅದರಲ್ಲಿ ಪ್ರೊಸೀಡ್ ಆಗಿ ತುಂಬಾ ಚೆನ್ನಾಗಿ ವರ್ಕ್ ಆಗುತ್ತೆ. ಆನಂತರ ನಮ್ಮ ಶುಕ್ರ ಬಂದಾತ 6th lord, ಆರನೇ ಮನೆ ಅಧಿಪತಿ ಕೂಡ, ರೋಗ ಋಣ ರಿಪುವಿನ ಅಧಿಪತಿ ಕೂಡ ಆಗಿರುವುದರಿಂದ ಆತನಿಗೆ ಕೇತುವಿನ ಸಂಯೋಗ ಕೂಡ 4th house ಅಲ್ಲಿ ಬಂದಿರುವುದರಿಂದ, ರಾಹುವಿನಿಂದ ಕೂಡ ವೀಕ್ಷಿಸಲ್ಪಡುವುದರಿಂದ ಆರೋಗ್ಯದ ವಿಚಾರದಲ್ಲಿ ಬಹಳಷ್ಟು ಗಮನ ಕೊಡಬೇಕಾದಂತಹ ಅನಿವಾರ್ಯತೆ ನಿಮ್ಮ ಪಾಲಿಗಂತೂ 100% ಇದೆ. ಓಕೆನಾ? ಹೆಲ್ತ್, ಆರೋಗ್ಯ, ಅದರಲ್ಲೂ ಕೂಡ ಎದೆಗೆ ಸಂಬಂಧಪಟ್ಟ ತೊಂದರೆಗಳು ಮೇ ಬಿ ಬರ್ಬೋದು. ಒಂದ್ ಸ್ವಲ್ಪ ಕೂಡ ಎದೆಗೆ ನೋವು ಉಂಟಾಯ್ತು ಏನೋ ಅಲ್ವಾ, ಮೇ ಬಿ ಗ್ಯಾಸ್ಟ್ರಿಕ್ ಪ್ರಾಬ್ಲಮ್ ಇರ್ಬೋದು, ವಿಷಯ ಬೇರೆ. ಆದ್ರೂ ಕೂಡ ಡಾಕ್ಟರ್ನ ಭೇಟಿ ಮಾಡಿ ಅವ್ರ ಹತ್ರ ಸಲಹೆಯನ್ನ ಪಡ್ಕೊಳ್ಬೇಕಾಗಿರೋದು ಅತಿ ಅಗತ್ಯ ಅಂತ ಹೇಳ್ತೇನೆ. ನಮ್ಮ ವೃಷಭ ರಾಶಿಯವರು ಕೇರ್ ತಗೊಳ್ಬೇಕಾದಂತಹ ಅನಿವಾರ್ಯತೆ ಉಂಟು. ಆನಂತರ ಯಾರಿಗೆಲ್ಲ ಶುಗರ್ ಪ್ರಾಬ್ಲಮ್ ಇದೆ, ಪ್ರೆಷರ್ ಪ್ರಾಬ್ಲಮ್ ಇದೆ, ಅವರೆಲ್ಲರೂ ಕೂಡ ನಿಯಮಿತ ರೂಪದಲ್ಲಿ ನಿಮ್ಮ ಒಂದು ಔಷಧಿ ಏನುಂಟು ಅಥವಾ ಡಾಕ್ಟರ್ ಒಂದು ಭೇಟಿ ಏನುಂಟು ಅದನ್ನು ನಿಯಮಿತ ರೂಪದಲ್ಲಿ ಇಟ್ಟುಕೊಳ್ಳುವುದು ಅತ್ಯಂತ ಸೂಕ್ತ ಅಂತ ಹೇಳ್ತೇನೆ. ಇದು ಒಳ್ಳೆ ರಿಸಲ್ಟ್ ಅನ್ನ ಡೆಫಿನೆಟ್ ಆಗಿ ನಿಮ್ಮ ಪಾಲಿಗೆ ಕ್ರಿಯೇಟ್ ಅಂತೂ ಮಾಡಿಯೇ ಮಾಡ್ತಾ. ಓಕೆ, ಗೊತ್ತಾಯ್ತು. ಈಗ ನೆಕ್ಸ್ಟ್ ಬಂದ್ಬೇಡ ನಿಮ್ಮ ಧನಾಧಿಪತಿ. ಧನಸ್ಥಾನದಲ್ಲಿ ಯಾರು? ಗುರು ಬಂದು ಕೂತಿದ್ದಾನೆ. ಸೊ ಗುರು ನಿಮ್ಮ ರಾಶಿಗೆ ತುಂಬಾ ಒಳ್ಳೆಯ ರಿಸಲ್ಟ್ ಅಲ್ಲ ಅಂತ ಉಂಟು. ಅದರಿಂದಾಗಿ ದೊಡ್ಡ ಮಟ್ಟಿಗೆ ದುಡ್ಡು ಬೇಕು, ದೊಡ್ಡ ಮಟ್ಟಿಗೆ ಹಣ ಬೇಕು, ದೊಡ್ಡ ಮಟ್ಟಿಗೆ ಯಾವುದೋ ಒಂದು ರೂಪದಲ್ಲಿ ನಿಮ್ಗೆ ಹಣ ಬೇಕು, ಅಥವಾ ಯಾರಿಗೋ ಕೊಟ್ಟಿದ್ದೀರಾ ಆ ಹಣ ಬರಬೇಕು ಅಂದಾಗ ಪ್ರಯತ್ನ ಮಾಡಿದ್ರೆ ಬರುವಂತ ಯೋಗ ಅಂತೂ ಇದೆ. ಅದಕ್ಕೆ ಮಧ್ಯವರ್ತಿಗಳ ಮುಖಾಂತರ ನೀವು ಪ್ರಯತ್ನ ಮಾಡಿಸ್ಬೇಕಾಗುತ್ತೆ. ತುಂಬಾ ನಯ ವಿನಯ ರೀತಿಯಲ್ಲಿ ಮಾತಾಡಬೇಕಾಗುತ್ತೆ. ಅವರ ಜೊತೆಗೆ ಎಲ್ಲೋ ಒಂದ್ ಕಡೆ ನೀವು ಫ್ರೆಂಡ್ಶಿಪ್ ಮಾಡಿಕೊಂಡು ಕೂಡ ಅವ್ರ ಹತ್ರ ದುಡ್ಡನ್ನ ಕೇಳ್ಬೋದು, ಪರವಾಗಿಲ್ಲ. ಅಥವಾ ಮಧ್ಯವರ್ತಿ ಮುಖಾಂತರ ನೀವೇನಾದ್ರೂ ಹಣ ಕೇಳಲಿಕ್ಕೆ ಪ್ರಯತ್ನ ಮಾಡಿದ್ರೆ ಮೇ ಬಿ ನಿಮ್ಗೆ ಬರ್ತಕ್ಕಂಥ ಹಣ ಬರ್ಬೋದು ಅಂತ ಹೇಳಿ ತುಂಬಾ ಚೆನ್ನಾಗಿ ವರ್ಕ್ ಆಗುತ್ತೆ.
ಎರಡನೇ ಮನೆ ಅಧಿಪತಿ ಬುಧ ಬಂದು ಫಿಫ್ತ್ ಹೌಸ್ ಐದನೇ ಮನೆಯಲ್ಲಿ ಉಚ್ಚನಾಗಿ ಸೂರ್ಯನ ಜೊತೆ ಸೇರ್ಕೊಂಡ್ಬಿಟ್ಟಿದ್ದಾನೆ. ಅದರಿಂದಾಗಿ ನಿಮ್ಮ ಸ್ನೇಹಿತರು ನಿಮಗೆ ಹಣಕಾಸಿನ ವಿಚಾರದಲ್ಲಿ ಸಹಾಯ ಮಾಡಬಲ್ಲರು. ನಿಮ್ಮ ಬಂಧು ಮಿತ್ರರು, ಪ್ರೀತಿ ಪಾತ್ರರು ಯಾರೇ ಆದ್ರೂ ಕೂಡ ನಿಮಗೆ ಹಣಕಾಸಿನ ವಿಚಾರದಲ್ಲಿ ಸಹಾಯ ಮಾಡುವಂತ ಸಾಧ್ಯತೆಗಳು ತೀರಾ ಜಾಸ್ತಿ. ಅದೇ ರೀತಿ ಹಣ ಕಳ್ಕೊಂಡವರು ಅಥವಾ ಹಣ ಬರ್ಲಿಕ್ಕೊಂಡಂತ ಮಧ್ಯವರ್ತಿಗಳನ್ನ, ಅಂದ್ರೆ ಅದು ನಿಮ್ಮ ಸ್ನೇಹಿತರೇ ಇರ್ಬೋದು, ಅವರ ಮುಖಾಂತರ ಮಾತಾಡಿಸಿ ಅಂತ ಹೇಳ್ತೇನೆ. ಇದರ ಮುಖಾಂತರ ದೊಡ್ಡ ಮಟ್ಟಿನ ಅಮೌಂಟ್ ಏನಿದೆ ಅದು ನಿಮ್ಮ ಕೈ ಸೇರುವಂತಹ ಸಾಧ್ಯತೆಗಳು ತೀರಾ ತೀರಾ ಜಾಸ್ತಿ. ತುಂಬಾ ಗಮನ ಕೊಡಿ ನಮ್ಮ ವೃಷಭ ರಾಶಿಯವರು. ಓಕೆ, ಆನಂತರ ನಿಮ್ಮ ಥರ್ಡ್ ಲಾರ್ಡ್ ಮೂರನೇ ಮನೆ ಅಧಿಪತಿ ಅಂದ್ರೆ ಪರಾಕ್ರಮದ ಅಧಿಪತಿ ಎಲ್ಲಿದ್ದಾನೆ ಆತ? ಅಂದ್ರೆ ಅಕ್ಟೋಬರ್ ತಿಂಗಳಲ್ಲಿ 1ನೇ ತಾರೀಕಿಗೆ ಆತ ಚಂದ್ರ ಎಲ್ಲಿದ್ದಾನೆ? ಎಂಟನೇ ಮನೆಯಲ್ಲಿದ್ದಾನೆ. ಹಾಗಾದ್ರೆ ನಿಮ್ಮ ಒಡ ಹುಟ್ಟಿದವರ ಜೊತೆಗೆ ಹಿರಿಯರ ಆಸ್ತಿಯ ಬಗ್ಗೆ, ಹಿರಿಯರ ಆಸ್ತಿಯನ್ನು ಬರ್ಬೇಕು ಅದರ ಬಗ್ಗೆ ಮತಭೇದಗಳು ಉಂಟಾಗ್ಬೋದು, ಅಥವಾ ನಿಮ್ಮ ಒಡ ಹುಟ್ಟಿದವರಿಗೆ ಹೆಲ್ತ್ ರಿಲೇಟೆಡ್ ಆರೋಗ್ಯದ ಸಮಸ್ಯೆಗಳು ಬರ್ಬೋದು. ನೀವು ಅವರಿಗೆ ಸಹಾಯ ಮಾಡಬೇಕಾದಂತಹ ಅನಿವಾರ್ಯತೆ ನಿಮ್ಮ ಪಾಲಿಗೆ ಒಂದು ಖಂಡಿತ ಇದ್ದೇ ಇದೆ. ಅವರ ಯೋಗಕ್ಷೇಮವನ್ನು ವಿಚಾರಣೆ ಮಾಡಿ ಅವ್ರಿಗೆ ಏನಾದರೂ ತೊಂದರೆ ಆದರೆ ದಯವಿಟ್ಟು ಅವರ ಸಹಾಯಕ್ಕೆ ಧಾವಿಸಿ ಅಂತ ಹೇಳ್ತೇನೆ. ಇದು ಒಳ್ಳೆ ರಿಸಲ್ಟ್ ಅನ್ನ ನಿಮ್ಮ ಪಾಲಿಗೆ ಡೆಫಿನೆಟ್ ಕೊಟ್ಟೇ ಕೊಡ್ತದೆ. ಇನ್ನು ಹೇಗೂ ನಿಮಗೆ ಫೋರ್ತ್ ಹೌಸ್ ಬಗ್ಗೆ ಹೇಳಿದೆ, ಮನೆ ಭೂಮಿ ಮಾಡುವಂತ ಯೋಗ ಇದೆ ಅಂತ. ಅದರ ಜೊತೆಗೆ ಏನಾಗುತ್ತೆ, ಫೋರ್ತ್ ಲಾರ್ಡ್ ನಾಲ್ಕನೇ ಮನೆ ಅಧಿಪತಿ ಸುಖಾಧಿಪತಿ ಎಲ್ಲಿರ್ತಾನೆ? ಆತ ಪಂಚಮದಲ್ಲಿರ್ತಾನೆ. ಆತ ಬುಧನ್ ಜೊತೆ ಇರ್ತಾನೆ, ತನ್ನ ಸ್ನೇಹಿತನ ಜೊತೆ ಇರ್ತಾನೆ. ಯಾರು? ನಮ್ಮ ರವಿ. ಅವಾಗ ಏನಾಗುತ್ತೆ ನಿಮ್ಗೆ ಇಲ್ಲಿ ಕೂಡ ಹಾಗೇನೆ ಎಲ್ಲೊಂದ್ ಕಡೆ ಫ್ರೆಂಡ್ಸ್ ಮುಖಾಂತರ, ಸ್ನೇಹಿತರ ಮುಖಾಂತರ, ಅಥವಾ ನಿಮ್ಮ ಮಕ್ಕಳು ಅರ್ನ್ ಮಾಡ್ತಾ ಇದ್ದಾರೆ ಅವರ ಮುಖಾಂತರ ಮನೆ, ಭೂಮಿ ಅಥವಾ ವಾಹನ ಮಾಡುವಂತಹ ಒಂದು ಯೋಗ ಭಾಗ್ಯ ಇದೆ. ಅವರ ಸಪೋರ್ಟ್ ಅನ್ನು ಇಟ್ಕೊಂಡು ನೀವು ಪ್ರೊಸೀಡ್ ಆಗ್ಬೋದು. ಒಂದು ಒಳ್ಳೆ ರಿಸಲ್ಟ್ ಅನ್ನು ಅನುಭವಿಸುವಂತ ಯೋಗ ಭಾಗ್ಯ 100% ನಿಮ್ಮ ಪಾಲಿಗಿದೆ. ಚಿಂತೆ ಮಾಡೋದಾಗುತ್ತೆ ನನ್ನ ಲೆಕ್ಕದಲ್ಲಿ ಖಂಡಿತ ಇಲ್ಲ. ನೆಕ್ಸ್ಟ್ ಬಂದ ಮೇಲೆ ನಿಮ್ಮ ಐದನೇ ಮನೆ. ಐದನೇ ಮನೆ ಈ ಬಾರಿಗೆ ನೋಡ್ಲಿಕ್ಕೆ ಹೋದ್ರೆ ಒಂದು ಒಳ್ಳೆ ಇಂಪ್ಯಾಕ್ಟ್ ಅನ್ನು ಕೊಡುವಂತದ್ದು ಇರ್ತದೆ. ಯಾಕಂದ್ರೆ ಐದನೇ ಮನೆಯಲ್ಲಿ ರವಿ ಇದ್ದಾನೆ ಕನ್ಯಾ ರಾಶಿಯಲ್ಲಿ, ಆನಂತರ ಬುಧ ಇದ್ದಾನೆ ಉಚ್ಚನಾಗಿ ಕನ್ಯಾ ರಾಶಿಯಲ್ಲಿ. ಹಾಗಾದ್ರೆ ಐದನೇ ಮನೆ ಬಹಳ ಫೇವರೇಬಲ್ ಆಗುತ್ತೆ. ಅದರಿಂದಾಗಿ ನಿಮ್ಮ ಮಕ್ಕಳಿಂದ ಸಪೋರ್ಟ್ ಸಿಗುತ್ತೆ, ಸ್ನೇಹಿತರಿಂದ ಸಪೋರ್ಟ್ ಸಿಗುತ್ತೆ, ಬಂಧು ಮಿತ್ರರಿಂದ ಸಪೋರ್ಟ್ ಸಿಗುತ್ತೆ. ನೀವು ಯಾರನ್ನ ತುಂಬಾ ಹಚ್ಚಿಕೊಂಡಿರ್ತೀರಾ ಅವರ ಮುಖಾಂತರ ಸಪೋರ್ಟ್ ಸಿಗುವಂತ ಸಾಧ್ಯತೆಗಳು ತೀರಾ ತೀರಾ ಜಾಸ್ತಿ ಅಂತ ಹೇಳ್ತೇನೆ. ಕಲಿಯುವಂತಹ ಮಕ್ಕಳಿಗೆ ಇದು ತುಂಬಾ ಫೇವರಬಲ್ ರಿಸಲ್ಟ್ ಅನ್ನ ಅಕ್ಟೋಬರ್ ತಿಂಗಳಲ್ಲಿ ಪಡ್ಕೊಳ್ಳುವಂತಹ ಯೋಗ ಭಾಗ್ಯ 100% ಇರುತ್ತೆ. ಇನ್ನು ಯಾರಿಗೆಲ್ಲ ಹೈಯರ್ ಎಜುಕೇಶನ್ ಅಲ್ಲಿ ಹೋಗ್ಬೇಕು ಅಂತವರಿಗೂ ಕೂಡ ಒಂದು ಒಳ್ಳೆ ಇಂಪ್ಯಾಕ್ಟ್ ಅನ್ನ ಇದು ಕ್ರಿಯೇಟ್ ಮಾಡಿಯೇ ಮಾಡ್ತದೆ. ಆನಂತರ ಯಾರೆಲ್ಲ ಪ್ರೀತಿ ಪ್ರೇಮ ಸ್ನೇಹಿತರು ಅಂತ ಹೋಗ್ತಾ ಇದ್ದೀರಾ ಅಲ್ಲಿ ಕೂಡ ಒಳ್ಳೆ ರಿಸಲ್ಟ್ ಅನ್ನು ಅನುಭವಿಸುವಂತ ಯೋಗ ಭಾಗ್ಯ ಇದ್ದೇ ಇದೆ. ಆನಂತರ ಯಾರೆಲ್ಲ ಪ್ರೀತಿ ಪ್ರೇಮದ ವಿಚಾರದಲ್ಲಿ ಮಾತಾಡ್ತೀರಾ ಮೇ ಬಿ ಆ ಮಾತುಕತೆಯನ್ನು ಮುಂದುವರಿಸಬಹುದು. ಈಗ ಮದುವೆ ಆಗುತ್ತೆ ಅಂತ ಹೇಳಲ್ಲ, ಬಟ್ ಮಾತುಕತೆ ಬೇಕಾದ್ರೆ ಖಂಡಿತ ಮುಂದುವರಿಸಬಹುದು. ಅಲ್ಲಿ ಯಾರು ಬುಧ ನಿಮಗೆ ಸಪೋರ್ಟ್ ಮಾಡುವಂತಹ ಸಾಧ್ಯತೆಗಳು ತೀರಾ ತೀರಾ ಜಾಸ್ತಿ. ಓವರ್ ಆಲ್ ನೋಡ್ಲಿಕ್ಕೆ ಹೋದ್ರೆ ಅಕ್ಟೋಬರ್ ತಿಂಗಳಲ್ಲಿ ನಿಮ್ಮ ಐದನೇ ಮನೆ ಫಿಫ್ತ್ ಹೌಸ್ ಏನು ಮಕ್ಕಳಿಂದ ಬರತಕ್ಕಂಥ ಒಂದಷ್ಟು ಚಿಂತೆಗಳು, ಅಥವಾ ಕೆಲವರಿಗೆಲ್ಲ ಕನ್ಸೀವ್ ಆಗ್ಬೇಕು ಸರ್, ಕನ್ಸೀವ್ ಆಗ್ತಾ ಇಲ್ಲ, ಅವರಿಗೆ ಕನ್ಸೀವ್ ಆಗುವಂತಹ ಯೋಗ ಭಾಗ್ಯ. ಆನಂತರ ಮಕ್ಕಳ ವಿದ್ಯಾಭ್ಯಾಸದಲ್ಲಿ ತುಂಬಾ ಚೆನ್ನಾಗಿ ಅವ್ರು ಮುಂದುವರಿಯುವಂತಹ ಯೋಗ ಭಾಗ್ಯ ಅವ್ರ ಪಾಲಿಗೆ 100% ಇದೆ. ಅದರಿಂದಾಗಿ ಐದನೇ ಮನೆಯನ್ನು ಯೂಸ್ ಮಾಡ್ಕೊಳ್ಳಿಕ್ಕೆ ಪ್ರಯತ್ನ ಮಾಡಿ, ಒಂದೊಳ್ಳೆ ಇಂಪ್ಯಾಕ್ಟ್ ಅನ್ನ ನೀವು ಖಂಡಿತ ಪಡೆದೇ ಪಡಿತೀರಾ. ಓಕೆನಾ? ಇನ್ನು ಸಿಕ್ಸ್ತ್ ಲಾರ್ಡ್ ಎಲ್ಲಿದ್ದಾನೆ? ನಾಲ್ಕನೇ ಮನೆಯಲ್ಲಿದ್ದಾನೆ. ಅಂದ್ರೆ ಲೋನ್ ಅನ್ನ ಮಾಡಿ, ಸಾಲ ಮಾಡಿ ಮನೆ ಭೂಮಿ ವಾಹನ ಮಾಡುವಂತ ಯೋಗ ಇದರಲ್ಲಿದೆ. ಮತ್ತೆ ಆರೋಗ್ಯದ ಬಗ್ಗೆ ಆಲ್ರೆಡಿ ಹೇಳಿದ್ದೇನೆ, ಅದನ್ನು ಅರ್ಥ ಮಾಡ್ಕೊಳ್ಳಿಕ್ಕೆ ಪ್ರಯತ್ನ ಮಾಡಿ. ಎಲ್ಲಕ್ಕಿಂತ ಮುಖ್ಯವಾಗಿ ಏನಾಗುತ್ತೆ, ನಮಗೆ ಪ್ರಶ್ನೆ ಮತ್ತೆ ನಿಮಿತ್ತಗಳ ಮುಖಾಂತರ ನಮಗೆ ಬಂದಿರುವಂತಹ ಪ್ಲಾನೆಟ್ಸ್ ಒಂದು ಮಂಗಳ, ಕುಜ.
ಓಕೆ, ಕುಜ ಎಲ್ಲಿದ್ದಾನೆ ಜಾತಕದಲ್ಲಿ? ಆತ ಆರನೇ ಮನೆಯಲ್ಲಿ ಸ್ವಾತಿ ನಕ್ಷತ್ರದಲ್ಲಿದ್ದಾನೆ. ಆನಂತರ ಕುಜ ಯಾರು ಈ ಜಾತಕಕ್ಕೆ? ಆತ ಮಾರಕಾಧೀಶ, ಅಂದ್ರೆ ಸೆವೆಂತ್ ಲಾರ್ಡ್ ಆತ, ಮತ್ತೆ ವ್ಯಯಾಧಿಪತಿ ಆತ. ಹಾಗಾದ್ರೆ ಎಲ್ಲೋ ಒಂದ್ ಕಡೆ ನಿಮ್ಮ ಮದುವೆ ಜೀವನಕ್ಕೆ ಸಂಬಂಧಪಟ್ಟಂತ ವಿಚಾರಗಳಲ್ಲಿ ಸ್ವಲ್ಪ ಮಟ್ಟಿಗೆ ವೇರಿಯೇಷನ್ಗಳು ಬರ್ಬೋದು, ಅಥವಾ ನಿಮ್ಮ ಪಾರ್ಟ್ನರ್ ಯಾರಿರ್ತಾರೆ ಅವರಿಗೆ ಆರೋಗ್ಯದ ಸಮಸ್ಯೆಗಳನ್ನ ಎದುರಿಸಬೇಕಾದಂತಹ ಅನಿವಾರ್ಯತೆ ಬರ್ಬೋದು ಅಂತ ಹೇಳ್ತೇನೆ. ಆನಂತರ ಇನ್ನು ಕೆಲವರಿಗೆಲ್ಲ ಮದುವೆ ಫಿಕ್ಸ್ ಆಗುವಂತ ಯೋಗ ಇದೆ, ನಾನು ಇಲ್ಲ ಅಂತ ಹೇಳಲ್ಲ. ಬಟ್ ಕುಜ ವೃಶ್ಚಿಕ ರಾಶಿಗೆ ಬಂದಾಗ ಮೇ ಬಿ ಮದುವೆ ಆಗುವಂತ ಯೋಗ ಅಥವಾ ಮದುವೆ ಫಿಕ್ಸ್ ಆಗುವಂತ ಯೋಗ ಭಾಗ್ಯ ಕೂಡ ಡೆಫಿನೆಟ್ ಆಗಿ ಕ್ರಿಯೇಟ್ ಆಗುತ್ತೆ. ಓವರ್ ಆಲ್ ನಿಮ್ಮ ಆರೋಗ್ಯವನ್ನು ನೋಡ್ಕೊಳ್ಬೇಕಾಗಿರೋದು ಅತಿ ಅಗತ್ಯ. ಆನಂತರ ಏನಾಗುತ್ತೆ, ಕುಜ ಇದ್ದಾನೆ ಸ್ವಾತಿ ನಕ್ಷತ್ರ, ನಕ್ಷತ್ರಾಧಿಪತಿಯ ರಾಹು, ರಾಹು ಎಲ್ಲಿದ್ದಾನೆ? 10th house ಅಲ್ಲಿ ಇದ್ದಾನೆ. ಹಾಗಾದ್ರೆ ನಿಮ್ಮ ಸಂಗಾತಿಯ ಭೂಮಿ ಮನೆ ವಿಚಾರಗಳು ಅಥವಾ ಅವರಿಗೆ ಆಸ್ತಿ ಬರಬೇಕು, ಆಸ್ತಿ ಎಲ್ಲೋ ಒಂದ್ ಕಡೆ ತೊಂದರೆಯಲ್ಲಿ ಸಿಕ್ಕಾಕೊಂಡಿದೆ, ಸೊ ಆ ಒಂದು ಪಾರ್ಟ್ ಏನುಂಟು ಅಲ್ಲಿ ಅದು ಆ ಮಾತುಕತೆಗಳು ಮುನ್ನೆಲೆಗೆ ಬರುವಂತಹ ಸಾಧ್ಯತೆ ತೀರಾ ತೀರಾ ಜಾಸ್ತಿ. ಅದರಿಂದಾಗಿ ನಿಮ್ಮ ಪಾರ್ಟ್ನರ್ನ ಪ್ರಾಪರ್ಟಿ ವಿಚಾರದಲ್ಲಿ ಇಷ್ಟವರೆಗೆ ಮಾತುಕತೆನೇ ನಡೆದಿಲ್ಲ, ಇಷ್ಟವರೆಗೆ ಏನು ಕೂಡ ಆಗಿಲ್ಲ, ಇಷ್ಟವರೆಗೆ ಅದು ಏನ್ ಹೇಳ್ತಾರೆ ಟಸ್ಸೆ ಮಸ್ ಅಂದ್ರೆ ಆಚೆ ಈಚೆ ಒಂಚೂರು ಕೂಡ ಆಗಿಲ್ಲ ಅಂದವರಿಗೆ ಅದು ಮೂವ್ಮೆಂಟ್ ಬರುವಂತಹ ಸಾಧ್ಯತೆಗಳು ತೀರಾ ಜಾಸ್ತಿ ಅಂತ ಹೇಳ್ತೇನೆ. ಅಕ್ಟೋಬರ್ ತಿಂಗಳಲ್ಲಿ ನಿಮ್ಮ ಒಂದು ಪಾರ್ಟ್ನರ್ನ ಪ್ರಾಪರ್ಟಿ ಏನಿದೆ ಅದರ ಬಗ್ಗೆ ಮಾತಾಡ್ಲಿಕ್ಕೆ ಪ್ರಯತ್ನ ಮಾಡಿ, ಅದು ಒಳ್ಳೆ ರಿಸಲ್ಟ್ ಅನ್ನ ನಿಮ್ಮ ಪಾಲಿಗೆ ಡೆಫಿನೆಟ್ ಆಗಿ ಕೊಟ್ಟೇ ಕೊಡುತ್ತೆ. ಆನಂತರ ಮದುವೆ ಆದವರು, ಈಗ ಯಾರಿಗೆಲ್ಲ ಮದುವೆ ಆಗಿರುತ್ತೆ ಅವರೆಲ್ಲ ನಿಮ್ಮ ಪಾರ್ಟ್ನರ್ನ ಆರೋಗ್ಯ ನೋಡ್ಕೊಳ್ಬೇಕು, ಮತ್ತೆ ತುಂಬಾ ಮಾತುಗಾರಿಕೆಯಲ್ಲಿ ಸ್ವಲ್ಪ ಕಂಟ್ರೋಲ್ ಮಾಡಿ ಅಂತ ಹೇಳ್ತೇನೆ. ತುಂಬಾ ನೀವೇನು ಗರಮ ಗರಮ ಗರಂ ಅಂದ್ರೆ ಜಗಳ ಮಾಡ್ಕೊಂಡಾಗ ಮೇ ಬಿ ಸಮಸ್ಯೆಗಳನ್ನ ಜಾಸ್ತಿ ಎದುರಿಸಬೇಕಾದಂತಹ ಅನಿವಾರ್ಯತೆ ನಿಮ್ಮ ಪಾಲಿಗೆ ಬರ್ಬೋದು ಅಂತ ಹೇಳ್ತೇನೆ. ಅಂತ ಕುಜ ಬಂದು ವ್ಯಯಾಧಿಪತಿ ಆಗಿರುವುದರಿಂದ, ಕುಜ ಆರನೇ ಮನೆಯಲ್ಲಿ ಕೂತು ವ್ಯಯಸ್ಥಾನನೇ ನೋಡುವುದರಿಂದ ಎಲ್ಲೋ ಒಂದು ಕಡೆ ನಿಮ್ಗೆ ಅಚಾನಕ್ಕಾಗಿ ಪ್ರಯಾಣ ಮಾಡುವಂಥದ್ದು ಅಂದ್ರೆ ಡೆಫಿನೆಟ್ ಆಗಿ ಏನೋ ಒಂದು ತೊಂದರೆ ಆಯ್ತು ಅಥವಾ ಯಾವುದೋ ಒಂದು ರೂಪದಲ್ಲಿ ಕೂಡ ನೀವು ಪ್ರಯಾಣ ಮಾಡುವಂಥ, ಅಚಾನಕ್ಕಾಗಿ ಪ್ರಯಾಣ ಮಾಡುವಂಥ ಯೋಗ ಭಾಗ್ಯ ಕೂಡ ನಿಮ್ಮ ಪಾಲಿಗಿದೆ. ಇನ್ನು ಕೆಲವರಿಗೆಲ್ಲ ಕೆಲಸ ಚೇಂಜ್ ಆಗುವಂತ ಯೋಗ ಭಾಗ್ಯ ಕೂಡ ಜಾತಕದಲ್ಲಿ ಕಂಡು ಬರ್ತಾ ಉಂಟು. ಖಂಡಿತ ನೀವು ಅದಕ್ಕೆ ಬೇಕಾಗಿ ಪ್ರಯತ್ನ ಮಾಡಿದಾಗ ಒಳ್ಳೆ ರಿಸಲ್ಟ್ ಅನ್ನ ಡೆಫಿನೆಟ್ ಆಗಿ ನೀವು ಪಡಿಬೋದು. ಓವರ್ ಆಲ್ ನಿಮಗೆ ಟ್ರಾವೆಲಿಂಗ್ ಮಾಡುವಂಥದ್ದು ತುಂಬಾ ಜಾಸ್ತಿ ಇದೆ. ಟ್ರಾವೆಲಿಂಗ್ ಮಾಡ್ತೀರಾ, ಒಂದು ಕಡೆ ಮತ್ತೊಂದು ಕಡೆಗೆ ಹೋಗ್ತೀರಾ ಅಥವಾ ಕೆಲಸ ಚೇಂಜ್ ಮಾಡಿ ಹೋಗ್ತೀರಾ, ಆಕಸ್ಮಿಕ ರೀತಿಯಲ್ಲಿ ನೀವೊಂದು ಪ್ರಯಾಣ ಮಾಡ್ತೀರಾ ಅಂದ್ರೆ ಇಂಡಿಕೇಶನ್ ಇದೆ. ಖಂಡಿತ ಅದಕ್ಕೆ ಬೇಕಾ ಪ್ರಯತ್ನ ಮಾಡಿ ಅಂತ ಹೇಳ್ತೇನೆ. ಒಳ್ಳೆ ರಿಸಲ್ಟ್ ಅನ್ನ ಡೆಫಿನೆಟ್ ಆಗಿ ಪಡ್ಕೊಂಡೇ ಪಡ್ಕೊಳ್ತೀರಾ. ಓಕೆ, ಕುಜ ಸೆವೆಂತ್ ಲಾರ್ಡ್ ಕೂಡ ಆಗಿರುವುದರಿಂದ ಮೊದಲೇ ಹೇಳಿದೆ, ನಿಮ್ಮ ಸಂಗಾತಿಯ ಆರೋಗ್ಯ ಮತ್ತೆ ಅವ್ರ ಜೊತೆಗೆ ವ್ಯವಹಾರ ಮಾಡುವಾಗ ಬಹಳ ಚೆನ್ನಾಗಿ ವ್ಯವಹಾರ ಮಾಡಿ. ಯಾರೆಲ್ಲ ಪಾರ್ಟ್ನರ್ಶಿಪ್ ಬಿಸ್ನೆಸ್ ಮಾಡ್ತಾ ಇದ್ದೀರಾ ನಿಮ್ಮ ಲೆಕ್ಕಾಚಾರಗಳನ್ನ ಬಹಳ ಚೆನ್ನಾಗಿ ಇಟ್ಕೊಳ್ಳಿ ಅಂತ ಹೇಳ್ತೇನೆ. ಇಲ್ಲಾಂದ್ರೆ ಪಾರ್ಟ್ನರ್ಶಿಪ್ ಬಿಸ್ನೆಸ್ ಮಾಡುವವರಿಗೂ ಕೂಡ ಎಲ್ಲೋ ಒಂದ್ ಕಡೆ ಲೆಕ್ಕಾಚಾರದಲ್ಲಿ ತೊಂದರೆಗಳು ಕ್ರಿಯೇಟ್ ಆಗಿ ಮೇ ಬಿ ನಿಮ್ಮ ಮಧ್ಯೆನೇ ಜಗಳಗಳು ಉಂಟಾಗುವ ಸಾಧ್ಯತೆಗಳು ತೀರಾ ತೀರಾ ಜಾಸ್ತಿ ಆಗಿರುತ್ತೆ. ಓಕೆ, ಗೊತ್ತಾಯ್ತು. ಆನಂತರ ನಿಮ್ಮ 10th lord ಯಾರು? ನಿಮ್ಮ ಭಾಗ್ಯಾಧಿಪತಿ ಮತ್ತೆ 10ನೇ ಮನೆ ಅಧಿಪತಿ ಯಾರು? ಶನಿ. ಆತ ವಕ್ರಿಯಾಗಿ ಲಾಭಸ್ಥಾನದಲ್ಲಿದ್ದಾನೆ. ಇದು ಒಳ್ಳೆ ರಿಸಲ್ಟೇ, ಪರವಾಗಿಲ್ಲ. ಈಗಂತೂ ಏನಾಗುತ್ತೆ, ಸೂರ್ಯ ಮತ್ತೆ ಬುಧನಿಂದ, ರವಿ ಮತ್ತೆ ಬುಧನಿಂದ ಬುಧ ಶನಿಯನ್ನ ವೀಕ್ಷಿಸ್ತಾ ಇದ್ದಾರೆ. ಆನಂತರ ಶನಿ ಮಹಾರಾಜ ವಕ್ರಿಯಾಗಿ ರಾಹು ಕಡೆಗೆ ಬರ್ತಾ ಇದ್ದಾನೆ. ಸೊ ಎಲ್ಲೋ ಒಂದ್ ಕಡೆ ಸ್ಯಾಲರಿ ವಿಚಾರದಲ್ಲಿ ಸ್ವಲ್ಪ ಮಟ್ಟಿಗೆ ವೇರಿಯೇಷನ್ಗಳು ಬರ್ಬೋದು, ಮುಂದೆ ಹೋಗಿ ಎಲ್ಲವೂ ಸರಿಯಾಗುತ್ತೆ. ಶನಿ ಮಹಾರಾಜ ಬಂದು ನಿಮ್ಗೆ ಈ ಜಾತಕಕ್ಕೆ ಯೋಗಕಾರಕ. ಅದರಿಂದಾಗಿ ಸ್ಯಾಲರಿ ವಿಚಾರದಲ್ಲಿ ಕಡಿಮೆ ಇದೆ, ತೊಂದರೆ ಇದೆ, ಜಾಸ್ತಿ ಆಗಬೇಕು, ನೀವು ಖಂಡಿತ ಮಾತಾಡ್ಬೋದು, ತೊಂದರೆ ಇಲ್ಲ. ಕೆಲವರಿಗೆಲ್ಲ ನಾನು ಮೊದಲೇ ಹೇಳಿದೆ, ಕೆಲಸ ಚೇಂಜ್ ಮಾಡುವಂಥ ಯೋಗ ಭಾಗ್ಯ ಇರುವುದರಿಂದ ಖಂಡಿತ ಅವರು ಮುಂದೆ ಹೋಗ್ಬೋದು, ತೊಂದರೆ ಇಲ್ಲ. ಇನ್ನು ನಿಮ್ಮ ತಂದೆಯ ಕುಟುಂಬದಲ್ಲಿ ಕೆಲವೊಂದು ಬಾರಿ ವೇರಿಯೇಷನ್ ಅಥವಾ ತಂದೆಯ ಕುಟುಂಬದಲ್ಲಿ ಯಾವುದೇ ಕಾರಣಕ್ಕೂ ಕೂಡ ವ್ಯವಹಾರಗಳನ್ನು ಮಾಡ್ಲಿಕ್ಕೆ ಹೋಗಬೇಡಿ. ತಂದೆಯ ಹಣಕಾಸಿನಲ್ಲಿ ಕೂಡ ಕೆಲವೊಂದು ಬಾರಿ ಮೋಸಗಳನ್ನು ತಂದೆ ನೋಡಬೇಕಾದಂಥ ಅನಿವಾರ್ಯತೆ ಬರ್ಬೋದು ಅಂತ ಹೇಳಿದ್ರೆ, ತಂದೆಗೆ ಹೇಳಿ ಯಾವುದೇ ಕಾರಣಕ್ಕೂ ನಿಮ್ಮ ಹಣಕಾಸನ್ನ ಯಾರಿಗೂ ವಿನಿಯೋಗ ಮಾಡುವಂತಿಲ್ಲ ಅಥವಾ ಯಾರಿಗೂ ಕೊಡುವಂತಿಲ್ಲ. ಅದರಲ್ಲೂ ಕೂಡ ತಂದೆಯ ಒಡ ಹುಟ್ಟಿದವರಿಗೆ ಅವರೇನಾದ್ರೂ ತಂದೆ ಹಣ ಕೊಟ್ಟು ಬಿಟ್ರೆ ಮೇ ಬಿ ಅದರಿಂದ ಮುಂದೆ ಹೋಗಿ ಸಮಸ್ಯೆಗಳನ್ನ ಎದುರಿಸಬೇಕಾದಂತಹ ಅನಿವಾರ್ಯತೆ ಬರುವ ಸಾಧ್ಯತೆ ತೀರಾ ಜಾಸ್ತಿ. ಬಟ್ ಯಾರಿಗಾದ್ರೂ ಕೂಡ ಅವರ ಒಡ ಹುಟ್ಟಿದವರಿಗೇನೆ ಇರಲಿ, ಒಂದು ಹೆಲ್ಪ್ ಬೇಕು ಅಂದಾಗ ಖಂಡಿತ ಮಾಡಿ ಅಂತ ಹೇಳ್ತೇನೆ, ಅದು ಪರವಾಗಿಲ್ಲ. ಬಟ್ ದೊಡ್ಡ ಮಟ್ಟಿಗೆ ಅಮೌಂಟ್ ಕೊಟ್ಟಾಗ ಮೇ ಬಿ ಸಮಸ್ಯೆ ಆಗ್ಬೋದು. ಯಾಕಂದ್ರೆ ತಂದೆಯ ಧನಸ್ಥಾನದ ಅಧಿಪತಿ ಯಾರು? ಶನಿ. ಆತ ಎಲ್ಲಿದ್ದಾನೆ? ಆತ ಮೀನರಾಶಿಯಲ್ಲಿದ್ದಾನೆ. ಅಂದ್ರೆ ನಿಮ್ಮ ಭಾಗ್ಯಸ್ಥಾನಕ್ಕೆ ಅದು ಮೂರನೇ ಮನೆ, ತಂದೆಯ ಒಡ ಹುಟ್ಟಿದವರು. ಹಾಗೆ ತಂದೆ ಏನಾದರೂ ಹಣಕಾಸಿನ ವ್ಯವಹಾರದಲ್ಲಿ ಅವರನ್ನು ಕೂಡ ಸೇರಿಸ್ಕೊಂಡಾಗ ಮೇ ಬಿ ಮುಂದೆ ಹೋಗಿ ಅದು ಸಮಸ್ಯೆಗಳನ್ನು ಎದುರಿಸಬೇಕಾದಂಥ ಅನಿವಾರ್ಯತೆ ನಿಮ್ಮ ಪಾಲಿಗೊಂದು ಖಂಡಿತ ಬರುವ. ಓಕೆನಾ? ಹಾಗಾದ್ರೆ ಈಗ ಗೊತ್ತಾಯ್ತು ನಿಮಗೆ ನಮ್ಮ ವೃಷಭ ರಾಶಿಯವರಿಗೆ ಈ ಒಂದು ಅಕ್ಟೋಬರ್ ತಿಂಗಳಲ್ಲಿ ಯಾವ ತರದ ಇಂಪ್ಯಾಕ್ಟ್ ಕ್ರಿಯೇಟ್ ಆಗುತ್ತೆ. ದೊಡ್ಡ ಇಂಪ್ಯಾಕ್ಟ್ ಇರೋದು ಕುಜನಿಂದ ಮತ್ತೆ ಕುಜನ ನಕ್ಷತ್ರಾಧಿಪತಿ ರಾಹುವಿನಿಂದ. ಅದರಿಂದಾಗಿ ಅದರಲ್ಲಿ ಏನ್ ಘಟನೆ ಘಟಿಸಿದೆ ಅದನ್ನ ಆಲ್ರೆಡಿ ಹೇಳಿದ್ದೇನೆ. ಪರಿಹಾರ ಏನ್ ಮಾಡ್ಬೇಕು? ಬರೇ ಮಂಗಳವಾರ ದಿವಸ 900 ಗ್ರಾಂ ತೊಗರಿಬೇಳೆಯನ್ನ ನಿಮ್ಮ ಇಡೀ ದೇಹಕ್ಕೆ 7 ಸುತ್ತು ನಿವಾಳಿಸಿ ತೆಗೆದು ಅದನ್ನ ಯಾವ್ದಾದ್ರು ಟೆಂಪಲ್ಗೆ ದಾನ ಮಾಡಿ ಅಂತ ಹೇಳ್ತೇನೆ. ಸೊ ಇದರ ಮುಖಾಂತರ ಅಕ್ಟೋಬರ್ ತಿಂಗಳಲ್ಲಿ ಕುಜ ಅಥವಾ ರಾಹುನಿಂದ ಬರ್ತಕ್ಕಂಥ ಒಂದಷ್ಟು ತೊಂದರೆಗಳಿಂದ, ಒಂದಷ್ಟು ಸಮಸ್ಯೆಗಳಿಂದ ಪಾರಾಗುವಂತ ಸಾಧ್ಯತೆಗಳು ತೀರಾ ತೀರಾ ಜಾಸ್ತಿ. ಬಾಕಿ ಏನ್ ಕೂಡ ಮಾಡ್ಬೇಕಾದಂತ ಅಗತ್ಯ ನನ್ನ ಲೆಕ್ಕದಂತೂ ಖಂಡಿತ ಇಲ್ಲ ಅಂತ ಹೇಳ್ತೇನೆ. ಒಂದು ಒಳ್ಳೆ ರಿಸಲ್ಟ್ ಅನ್ನ ಪಡ್ಕೊಳ್ಳುವಂತ ಯೋಗ ಭಾಗ್ಯ ನಿಮ್ಮ ಪಾಲಿಗೆ ಡೆಫಿನೆಟ್ ಆಗಿ ಬರುತ್ತೆ. ಆಲ್ರೆಡಿ ನಿಮ್ಗೆ ಗುರುಬಲ ಇರುವುದರಿಂದ ಒಂದು ಒಳ್ಳೆ ದಾರಿ ನಿಮ್ಗೆ ಖಂಡಿತ ಸಿಕ್ಕೇ ಸಿಗುತ್ತೆ. ಅಥವಾ ಯಾರಾದ್ರೂ ನಿಮ್ಗೆ ಅಂತ ಸಜೆಷನ್ ಮಾಡ್ತಾರೆ, ಯಾರಾದ್ರೂ ನಿಮ್ಗೆ ಒಂದು ಅಂತಹ ಒಂದು ಯಾವುದೋ ಒಂದು ಸಲಹೆಯನ್ನು ಕೊಡ್ತಾರೆ, ಆ ಸಲಹೆಯನ್ನು ಇಟ್ಕೊಂಡು ಹೋದಾಗ ಕೂಡ ಲೈಫಲ್ಲಿ ತುಂಬಾ ಸಕ್ಸಸ್ ಆಗುವಂತ ಯೋಗ ಭಾಗ್ಯ ನಮ್ಮ ವೃಷಭ ರಾಶಿಯವರಿಗೆ ಡೆಫಿನೆಟ್ ಆಗಿ ಇದ್ದೇ ಇದೆ. ಓಕೆನಾ? ಹಾಗಾದ್ರೆ ಗೊತ್ತಾಯ್ತು ಈಗ ಅಕ್ಟೋಬರ್ ತಿಂಗಳಲ್ಲಿ ವೃಷಭ ರಾಶಿಯವರಿಗೆ ಯಾವ ತರದ ಇಂಪ್ಯಾಕ್ಟ್ ಕ್ರಿಯೇಟ್ ಆಗುತ್ತೆ, ಪರಿಹಾರ ಕೂಡ ಹೇಳಿಕೊಟ್ಟಿದ್ದೇನೆ. ಕಾರ್ಯಕ್ರಮವನ್ನು ಮುಗಿಸ್ತಾ ಇದ್ದೇನೆ. ಇನ್ನೊಂದು ರಹಸ್ಯಮಯ ವಿಡಿಯೋ ಜೊತೆಗೆ ನಿಮ್ಮ ಮುಂದೆ ಪ್ರತ್ಯಕ್ಷನಾಗ್ತೇನೆ. ಅಲ್ಲಿವರೆಗೂ ಎಲ್ಲರಿಗೂ ನಮಸ್ತೆ, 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 ಬಾಯ್.